ಲೋಕಸಭಾ ಚುನಾವಣೆಗೆ ಅಂಚೆ ಮತದಾನ ಮಾಡಿರುವ ಗೌಪ್ಯತೆ ಕಾಪಾಡದೇ ಮತದಾನ ಮಾಡಿರುವ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದ ಯೋಧ ನಂದೀಶ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಲ್ಲದೆ ಮತದಾನ ಮಾಡಿದವರ ಮತವನ್ನು ಅಸಿಂಧುಗೊಳಿಸಲಾಗಿದೆ ಎಂದು ತಾಲೂಕು ಸಹಾಯಕ ಚುನಾವಣಾಧಿಕಾರಿ ಸತೀಶ್ ಬಾಬು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೊಳೆನರಸೀಪುರ ತಾಲೂಕಿನಲ್ಲಿ ಚುನಾವಣಾ ಅಕ್ರಮ ತಡೆ ಜಾಗೃತಾ ದಳದವರು ಇತ್ತೀಚೆಗೆ ತಾಲೂಕಿನ ಅಗ್ರಹಾರ ಗೇಟ್ನಲ್ಲಿ ಮತದಾರರಿಗೆ ಹಂಚಲು ಸಿದ್ಧಪಡಿಸಿದ್ದ ಗೀ ರೈಸ್ ಮತ್ತು ಚಿಕನ್ ಚಾಪ್ಸ್ ವಶಪಡಿಸಿಕೊಂಡಿದ್ರು. ಅದನ್ನು ರಸ್ತೆ ಬದಿಯಲ್ಲಿ ಚೆಲ್ಲಿದ್ರು. ಇದನ್ನು ನೋಡಿದ ಯುವಕನೊಬ್ಬ ಈ ದೃಶ್ಯವನ್ನು ವಿಡಿಯೋ ಮಾಡಿಕೊಂಡು ರಾಜಕೀಯ ದುರುದ್ದೇಶದಿಂದ ಈ ಕೃತ್ಯವೆಸಗಲಾಗಿದೆ ಎಂದು ವಾಟ್ಸಾಪ್ ಗ್ರೂಪ್ಗಳಿಗೆ ಸುಳ್ಳು ವಿಡಿಯೋ ಹರಿಬಿಟ್ಟಿದ್ದ. ಹಾಗಾಗಿ ವಾಟ್ಸಾಪ್ ಗ್ರೂಪ್ ಅಡ್ಮಿನ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈ ರೀತಿಯಾಗಿ ಸುಳ್ಳು ಸುದ್ದಿ ಹರಿಬಿಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ವಿವರಿಸಿದರು. ತಾಲೂಕಿನಲ್ಲಿ ಆರುನೂರ ಹತ್ತೊಂಬತ್ತು ಮತದಾರರು ತಮ್ಮ ವಯಸ್ಸು ಹಾಗೂ ಅಂಗವಿಕಲತೆ ಕಾರಣದಿಂದಾಗಿ ಮತಕೇಂದ್ರಗಳಿಗೆ ಬರಲು ಸಾಧ್ಯವಿಲ್ಲ ಎಂದು ಮನವಿ ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ಏಪ್ರಿಲ್ ಹದಿಮೂರರಂದು ಅವರ ಮನೆಗಳಿಗೆ ತೆರಳಿ ಗೌಪ್ಯತೆಯೊಂದಿಗೆ ಮತದಾನ ಮಾಡಿಸಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ಏಪ್ರಿಲ್ ಹದಿಮೂರರಂದು ಮುನ್ನೂರ ಹದಿನೈದು ಜನರಿಗೆ ಅವಕಾಶ ಕಲ್ಪಿಸಲಾಗಿತ್ತು. ಅವರಲ್ಲಿ ಏಳು ಜನ ಮರಣ ಹೊಂದಿದ್ರು. ಉಳಿದ ಜನರು ಬೇರೆ ಊರುಗಳಿಗೆ ತೆರಳಿದ ಕಾರಣ ಮತದಾನದಲ್ಲಿ ಭಾಗವಹಿಸಿರಲಿಲ್ಲ. ಇನ್ನೂ ಮೂವತ್ತೊಂದು ಮತಗಳು ಗೌಪ್ಯವಾಗಿ ಚಲಾವಣೆ ಆಗಿವೆ ಎಂದು ಮಾಹಿತಿ ತಿಳಿಸಿದರು.
ಇವತ್ತು ಮುನ್ನೂರ ಹದಿನೈದು, ನಿನ್ನೆ ಮುನ್ನೂರ ಹದಿನೈದು ಇತ್ತು, ಇವತ್ತು ಮುನ್ನೂರ ನಾಲ್ಕಿದೆ. ಆ ಮುನ್ನೂರ ಹದಿನೈದರಲ್ಲಿ ಏಳು ಜನ ಮರಣ ಹೊಂದಿದ್ದಾರೆ.
ಏಳು.
ಇನ್ನು ಏಳು ಜನ ಆಸ್ಪತ್ರೆ ನೆಂಟರ ಮನೆ ಅಂತ ಹೋಗಿದ್ದಾರೆ. ಅವರಿಗೆ ನೋಟಿಸ್ ಕೊಟ್ಟು ಬಂದಿದ್ದೀವಿ. ನಾಳೆ ಅವ್ರ ಮನೆಗಳಿಗೆ ಹೋಗ್ತಾರೆ. ಇವತ್ತು ಮುನ್ನೂರ ನಾಲ್ಕು ಜನದ್ದು
ಇನ್ನು ಬಾಕಿಯವರೆಲ್ಲ ಹಾಕಿದ್ದಾರೆ.
ಹಾಂ ಉಳಿದವ್ರದ್ದೆಲ್ಲ ಆಗಿದೆ. ಇನ್ನು ಮುನ್ನೂರ ನಾಲ್ಕು ಜನದ್ದು ಇವತ್ತು ಹೋಗಿದ್ದಾರೆ ಹನ್ನೆರಡು ರೂಟಲ್ಲೂ. ಇವತ್ತು ಸಂಜೆ ಮಾಹಿತಿ ಸಿಗುತ್ತೆ, ಆ ಮಾಹಿತಿನ ನಾಳೆ ಕೊಡ್ತೀವಿ. ಇದು ಒಂದು ಅಂಶ. ಇನ್ನೊಂದು, ಇಡೀ ಜಿಲ್ಲೆಯ ಎಲ್ಲ ಮತದಾರರಿಗೆ ತಮ್ಮ ಮೂಲಕ ನಾನು ಕೇಂದ್ರ ಚುನಾವಣಾ ಆಯೋಗದ ನಿರ್ದೇಶನದಂತೆ ತಿಳಿಸೋದೇನೆಂದರೆ, ಮತದಾನದ ಗೌಪ್ಯತೆಯನ್ನು ಯಾರೇ ಸಹ ಉಲ್ಲಂಘಿಸಿದರೂ ಅವರ ವಿರುದ್ಧ ನಾವು ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ತೀವಿ. ಆ ಥರದ ಒಂದು ಘಟನೆ ನಮ್ಮ ಹಾಸನ ಜಿಲ್ಲೆಯ ಹೆಗಡಿಹಳ್ಳಿ, ಶಾಂತಿಗ್ರಾಮ ಹೋಬಳಿಯ ಹೆಗಡಿಹಳ್ಳಿ ಒಬ್ಬ ಸರ್ವಿಸ್ ವೋಟರ್, ಒಬ್ಬ ಯೋಧ ತನಗೆ ಬಂದಂತಹ ಪೋಸ್ಟಲ್ ಬ್ಯಾಲೆಟ್ನಲ್ಲಿ ಒಬ್ಬ ಅಭ್ಯರ್ಥಿಯ ಪರವಾಗಿ ವೋಟಿಂಗ್ ಮಾಡಿ ಅದನ್ನು ಫೇಸ್ಬುಕ್ನಲ್ಲಿ ಪ್ರದರ್ಶಿಸಿದ ಮೇರೆಗೆ ಆ ಒಂದು ದೂರು ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಬಂದ ನಂತರ ಅವರು ನಮಗೆ ಕಳಿಸ್ಕೊಟ್ಟಿದ್ರು. ನಾವು ಆತನ ವಿರುದ್ಧ ಶಾಂತಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲು ಮಾಡಿದ್ದೇವೆ.
ದೂರು.
ಹಾಗಾಗಿ ಗೌಪ್ಯತೆಯನ್ನು, ಮತದಾನ ಗೌಪ್ಯತೆಯ ರಹಸ್ಯವನ್ನು ಯಾರೇ ಉಲ್ಲಂಘನೆ ಮಾಡಿದರೂ ಅಂಥವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅನ್ನೋದು ಎಲ್ಲರಿಗೂ ಸಹ ಎಚ್ಚರಿಕೆಯ ಸಂದೇಶ ಮಿತ್ರರ ಮೂಲಕ ಹೋಗ್ಬೇಕು.
ಇದು. ಮತ್ತೆ ಆ- ಅಲ್ಲ, ಅದು ಇನ್ವ್ಯಾಲಿಡ್ ಆಗುತ್ತೆ.
ನಂದೀಶ್ ಅಂತ ಹೇಳಿ ಆ ವ್ಯಕ್ತಿ, ಆ ಮತದಾನನೂ ಇನ್ವ್ಯಾಲಿಡ್ ಆಗುತ್ತೆ.
ಆತನ ಮೇಲೆ ಕ್ರಮ ಕೈಗೊಳ್ಳ ಕ್ರಮ ಕೈಗೊಳ್ಳ
ಆತನ ಮೇಲೆ ಆ, ನಾವು ಎಫ್ ಐ ಆರ್ ದಾಖಲು ಮಾಡಿದ್ದೀವಿ, ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿದ್ದೀವಿ.
ಅದಾದ್ಮೇಲೆ
ಜಡ್ಜ್ ಹತ್ರ ಹೋಗಿ ಜಡ್ಜ್ ಅವರಿಂದ ಡೈರೆಕ್ಷನ್ ತಗೊಂಡು ಆ ನಂತರದಲ್ಲಿ ಎಫ್ ಐ ಆರ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಕೋರ್ಟ್ನಲ್ಲೂ ಇದು ಸ್ಟ್ರಾಂಗ್ ಆಗಿ ನಿಲ್ಲಬೇಕು ಅಂತೇಳಿ.
ಹೌದು.
ನೆಕ್ಸ್ಟ್ ಇನ್ನೊಂದು, ಆ, ನಾವು ಇದು ಮಾಡಿದ್ದು ನೋಡಿ, ಆ ಆ ಆ ಬಿರಿಯಾನಿದು ಕಾನೂನುಬದ್ಧವಾಗಿ ನಮ್ಮ ಎಫ್ ಎಸ್ ಟಿ ತಂಡದವರು ಮತ್ತು ಪೊಲೀಸ್ನವರು ಹೋಗಿ ಯಾರು ಹಂಚಿಕೆ ಮಾಡಲಿಕ್ಕೋಸ್ಕರ ಇದು ಮಾಡಿದ್ರು ಅಂಥ ಒಂದು ಬಿರಿಯಾನಿಯನ್ನ ಹಿಡಿದು ಅಲ್ಲೇ ನಿಯಮಾನುಸಾರ ನಾಶಪಡಿಸಿ ಕೇಸ್ ಬುಕ್ ಮಾಡಿದ್ದು.
ಹಾಂ, ಅಗ್ರ ಗೇಟು ಸೀದಾ.
ಆ ಟ್ರ್ಯಾಕ್ಟ್ರು ಮತ್ತು ಆ ಒಂದೆರಡು ಪಾತ್ರೆಗಳಿತ್ತು, ಸೀಸ್ ಮಾಡಿ. ಅದನ್ನು ಒಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಗ್ರೂಪ್ನಲ್ಲಿ ತಪ್ಪು ಸಂದೇಶವನ್ನು ಅದರ ಬಗ್ಗೆ, ಯಾಕೆಂದರೆ ಬೀದಿನಲ್ಲಿ ಸುರಿದು ಪೊಲೀಸ್ನವರು ರಾಜಕೀಯ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಈ ಥರ ಅನ್ನವೆಲ್ಲ ಬೀದಿನಲ್ಲಿ ಸುರಿದು ಇದು ಮಾಡಿದ್ದಾರೆ, ನಾಮಕರಣಕ್ಕೆ ಮಾಡಿದ್ದು ಅಂಥೇಳಿ ಯಾರೋ ತಿಂತಾ ಇರ್ತದೆಲ್ಲ ಹಾಕಿ ಅದನ್ನು ಜನತೆಗೆ ಮಿಸ್ಗೈಡ್ ಮಾಡಿ ಸುಳ್ಳು ಸುದ್ದಿಯನ್ನು ಹರಡ್ತಾ ಇದ್ದದ್ರಿಂದ ಆ ಒಂದು ಮಾಹಿತಿ ಯಾವ ವಾಟ್ಸಪ್ ಗ್ರೂಪ್ ಮೂಲಕ ಬಂತೋ ಆ ವಾಟ್ಸಪ್ ಗ್ರೂಪ್ನ ಅಡ್ಮಿನ್ ವಿರುದ್ಧನೂ ಸಹ ನಾವು ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲು ಮಾಡಿದ್ದೇವೆ.
ಹೌದು. ನೋಡಿ.
ಹಾಗಾಗಿ ಯಾರೂ ಸಹ ಸುಳ್ಳು ಸುದ್ದಿಯನ್ನ ಯಾವುದೇ ಗ್ರೂಪ್ ವಾಟ್ಸಪ್ ಗ್ರೂಪ್ ಮೂಲಕನೂ ಸಹ ಹರಡಬಾರದು ಅಂತ ಹೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಎಲ್ಲರಲ್ಲೂ ಸಹ ವಿನಂತಿ ಮಾಡ್ಕೊಳ್ತೇನೆ.